ಈ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇದು ಮಹಾಸಂಕ್ರಾಂತಿ, ಸುಗ್ಗಿ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು. ಎಲ್ಲ ಕರ್ನಾಟಕ ರಾಜ್ಯ ನಮ್ಮ ಸಮುದಾಯದ ಎಲ್ಲ ಬಾಂಧವರಿಗೆ ಸುಗ್ಗಿ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು. ಎಳ್ಳು, ಬೆಲ್ಲ, ಕಬ್ಬು ತಿಂತಕ ತಿಂದು ಆಚರಣೆ ಮಾಡ್ತಕ್ಕಂಥ ಹಬ್ಬ ಇದು. ಈ ವರ್ಷ ಸಂತುಷ್ಟ ಬೆಳೆಗಳು ಕೂಡ ರೈತರು ಬೆಳೆ ತಗೊಂಡು ಬೆಳೆ ತೆಗೆದು ಬೆಳೆ ಬಂದಿದೆ. ಈ ವರ್ಷ ಸಂತುಷ್ಟಿ ಹಬ್ಬ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ಇದು ಶಾಂತಿ ಹಬ್ಬ, ಶಾಂತಿಯುತವಾಗಿ ಮಾಡ್ತಕ್ಕಂಥ ಹಬ್ಬ. ನಮ್ಮ ಬಾಂಧವರು ಶಾಂತಿಯುತವಾಗಿ ಆಚರಣೆ ಮಾಡಿ ಎಲ್ಲರಿಗೂ ಭಗವಂತ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಫೆಬ್ರವರಿ ಒಂದನೇ ತಾರೀಕು ನಮ್ಮ ಕುಲಗುರುಗಳಾದ ಮಾಚಿದೇವರ ಜಯಂತಿ. ಇಡೀ ನಾಡಿನ ಕರ್ನಾಟಕ ರಾಜ್ಯದ ಎಲ್ಲ ನಮ್ಮ ಸಮುದಾಯದವರು ಮಾಚಿದೇವರ ಜಯಂತಿಯನ್ನು ಪ್ರತಿ ಮನೆ ಮನೆಗೂ ಆಚರಣೆ ಮಾಡಬೇಕು ಅಂತ ಹೇಳಿ ಈ ಸಂದರ್ಭ ಹೇಳ್ತಾ ಇದ್ದೀನಿ. ಮಾಚಿದೇವರ ಆಶೀರ್ವಾದದಿಂದ ನೆಲಮಂಗಲ ತಾಲೂಕು ಟೌನಲ್ಲಿ ಸರ್ಕಾರದ ವತಿಯಿಂದ ಇಪ್ಪತ್ತೈದು ಕುಂಟೆ ಜಾಗ ನಮಗೆ ಮಂಜೂರಾಗಿದ್ದು, ಡೋಬಿಘಾಟ್ಗೆ ಜಾಗ ಮಂಜೂರಾಗಿದ್ದು, ಆ ಜಾಗದಲ್ಲಿ ನಮ್ಮ ಜನಪ್ರಿಯ ಶಾಸಕರು, ನಮ್ಮ ಮಡವಾಳರ ಬಂಧುಗಳು ಆದಂಥ ಶ್ರೀ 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 ಶ್ರೀನಿವಾಸ ಸಾಹೇಬರು ಆ ಜಾಗದಲ್ಲಿ ಮಡಿವಾಳರಿಗೆ ಎಲ್ಲ ಸೌಕರ್ಯ ರೀತಿಯಲ್ಲಿ ಅಭಿವೃದ್ಧಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ತುಂಬ ಆಳವಾದ ಗುಂಡಿ ಇದೆ. ಗುಂಡಿ ಸಮ ಮಾಡಿ, ಕಾಂಪೌಂಡ್ ಮಾಡಿ, ಬಗ್ಗೆ ಬಟ್ಟೆ ಒಗೆಯಲು ತೊಟ್ಟಿ ಕಟ್ಟಿ, ಕಲ್ಲುಗಳು ಹಾಕಿ, ಒಂದು ಶೆಡ್ಯೂಲ್ ಕೂಡ ಎಲ್ಲ ನಿಮ್ಗೆ ಏನು ಅನು ಅನುಕೂಲ ಆಗಬೇಕು ಎಲ್ಲ ರೀತಿಯಲ್ಲಿ ನಾನು ಅನುಕೂಲ ಮಾಡಿಕೊಡ್ತೀನಿ ಅಂತಕ್ಕಂಥ ಆಶ್ವಾಸನೆ ಕೊಟ್ಟಿದ್ದಾರೆ. ಕುಲಗುರುಗಳಾದ ಮಾಚಿದೇವರ ಪಾದಗಳಿಗೆ ನಮಸ್ಕರಿಸುತ್ತಾ ಫೆಬ್ರವರಿ ಒಂದನೇ ತಾರೀಕು ಮಾಚಿದೇವರ ಜಯಂತಿ ಆಚರಿಸ್ತಾ ಇದ್ದೇವೆ. ಇಡೀ ಸಮಾಜದ ಎಲ್ಲ ಕುಲ ಬಾಂಧವರು ಮಾಚಿದೇವರ ಜಯಂತಿಯನ್ನು ಅಬ್ ಅದ್ಧೂರಿಯಾಗಿ ಆಚರಿಸಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಹಾಗೂ ನಮ್ಮ ನೆಲಮಂಗಲ ತಾಲೂಕು ಸರ್ಕಾರದ ವತಿಯಿಂದ ಮಾಚಿದೇವರ ಜಯಂತಿಯನ್ನು ಕೂಡ ಆಚರಿಸ್ತಾ ಇದ್ದೀವಿ. ಆ ಜಯಂತಿಗೆ ನಮ್ಮ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ ಸಾಹೇಬರು ಕೂಡ ಭಾಗವಹಿಸ್ತಾರೆ. ನಮ್ಮ ನೆಲಮಂಗಲ ತಾಲೂಕದ ಬಾಂಧವರು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಮಾಚಿದೇವರ ಜಯಂತಿಯನ್ನು ಯಶಸ್ವಿಗೊಳಿಸಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹಾಗೂ ಸರ್ಕಾರದಿಂದ ಮಾಚಿದೇವರಿಗೆ ಬರ್ತಕ್ಕಂಥ ಅನುದಾನವನ್ನು ನಾನು ತಗೊಳ್ತಾ ಇದ್ದಾರೆ ಅಂತೇಳಿ ಕೆಲ ಗೊತ್ತಿಲ್ಲದಂಥ ಕಿಡಿಗೇಡಿಗಳು ಬಾಯಲ್ಲಿ ಬರ್ತಾ ಇದೆ. ನಾನು ಯಾವತ್ತೂ ಕೂಡ ನೆಲಮಂಗಲ ತಾಲೂಕಿಗೆ ಬರ್ತಕ್ಕಂಥ ಅನುದಾನವನ್ನು ನಾನು ತಗೊಂಡಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಬಿ ರಂಗಸ್ವಾಮಯ್ಯ, ನೆಲಮಂಗಲ ತಾಲೂಕು ಮಡವಾಳ ಸಂಘದ ಅಧ್ಯಕ್ಷರು ಹಾಗೂ ಚಿಕ್ಕಣ್ಣ ಅಂಥೇಳಿ ನೆಲಮಂಗಲ ತಾಲೂಕು ಸಂಘದ ಕಾರ್ಯದರ್ಶಿಗಳು.